ರಾಜಕಾರಣದಲ್ಲಿ dirty works ಅಂದ್ರೆ ಯಾವ್ಯಾವು? ಇದು ಬಿಜೆಪಿ, ಕಾಂಗ್ರೆಸ್, JDS ಎಲ್ಲ ಪಕ್ಷಗಳಲ್ಲೂ ಎಲ್ಲ ಕಾಲದಲ್ಲೂ ನಡೆಯುವಂಥದ್ದೇ. ಯಾವ ರಾಜಕೀಯ ಪಕ್ಷವೂ ಯಾವ ರಾಜಕಾರಣಿಯೂ ಹೊರತಾಗಿಲ್ಲ. ಕೆಲ ಮುಖ್ಯಮಂತ್ರಿಗಳು ಖುದ್ದಾಗಿ dirty works ಅನ್ನ ಮಾಡಿದರೆ, ಕೆಲವರು ವಿಷಯದಲ್ಲಿ ಅವರ ಮಕ್ಕಳು ಆ ಕೆಲಸವನ್ನ ಮಾಡಿದರೆ, ಒಟ್ಟಿನಲ್ಲಿ ಯಾರೋ ಒಬ್ರು ರಾಜಕಾರಣದಲ್ಲಿ ಈ ತರದ dirty works ಅನ್ನ ಮಾಡಿದರೆ ಇದು ರಾಜಕೀಯದ ಕಟು ವಾಸ್ತವ. ಮುಖ್ಯಮಂತ್ರಿಗಳು ಈ ರೀತಿಯ dirty works ಮಾಡಬೇಕು ಅಂತಾನೆ ಯಾರ್ದೋ ಒಬ್ರಿಗೆ ಒಂದ್ ರೀತಿಯಲ್ಲಿ ಅಲಿಖಿತವಾಗಿ ಸ್ಪೆಷಲ್ ಪವರ್ ಆಫ್ ಅಟಾರ್ನಿಯನ್ನ ಕೊಟ್ಟಿರ್ತಾರೆ. ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಯಾಗಿದ್ದಂತಹ ಗೋವಿಂದರಾಜ್ ಸ್ಥಾನವನ್ನ ಈಗ ಯಾರು ತುಂಬ್ತಾರೆ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜಕಾರಣದಲ್ಲಿ every chief ministers need someone who can do dirty works ಎನ್ನುವಂತ ಒಂದು ಮಾತಿದೆ. ಹಾಗಿದ್ರೆ dirty works ಅಂದ್ರೆ ಏನು? ಯಾವ್ಯಾವ ಡರ್ಟಿ ವರ್ಕ್ಸ್ಗಳು? ಯಾವ ಕಾರಣಕ್ಕೋಸ್ಕರ ಈ dirty works ಅನ್ನ ಮಾಡಲಾಗುತ್ತೆ? ರಾಜಕಾರಣದಲ್ಲಿ ಇದು ಅನಿವಾರ್ಯನ? ಮುಖ್ಯಮಂತ್ರಿ ಆದವರೊಬ್ಬರಿಗೆ ಇದು ಅನಿವಾರ್ಯವ? ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಉತ್ತರವನ್ನ ಹೇಳ್ತೀನಿ. ಜೊತೆಗೆ ಹಿಂದೆ ಮುಖ್ಯಮಂತ್ರಿಯ ರಾಜಕೀಯ ಕಾರ್ಯದರ್ಶಿಯಾಗಿದ್ದಂತಹ ಗೋವಿಂದರಾಜ್ ಅವರ ಸ್ಥಾನವನ್ನ ಈಗ ತುಂಬುವವರು ಯಾರು ಅನ್ನುವಂಥ ವಿಷಯವನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಕಡೆಯವರೆಗೂ ವಿಡಿಯೋ ನೋಡಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಾನು ಈ ರೀತಿಯ ಬೇರೆ ಬೇರೆ ರೀತಿಯ ರಾಜಕಾರಣದ ಸುದ್ದಿಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಬರೀ ಸಬ್ಸ್ಕ್ರೈಬ್ ಮಾಡೋದಷ್ಟೇ ಅಲ್ಲ, like ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. ಗೋವಿಂದರಾಜ್ ಅವ್ರ ಬಗ್ಗೆ ಆಮೇಲೆ ಹೇಳ್ತೀನಿ, ಮೊದಲಿಗೆ dirty works ಬಗ್ಗೆ ಹೇಳ್ತೀನಿ. ಈ dirty works ಅಂದ್ರೆ ಏನು ರಾಜಕಾರಣದಲ್ಲಿ? ಆಕ್ಚುಲಿ ನಾನು ಹೇಳಿದ್ನಲ್ಲ, every chief ministers needs someone who can do dirty works ಅಂತ. ಅದನ್ನು actually every politician needs someone who can do dirty works ಅಂತ ಮಾಡಬೇಕು. ಯಾಕೆಂದ್ರೆ ಎಲ್ಲ ರಾಜಕಾರಣಿಗಳು ಇದೊಂಥರ ಅನಿವಾರ್ಯ ಆಗೋಗಿದೆ. ರಾಜಕೀಯ ಅಂದ್ರೆ ಇದೇ ಅನ್ನೋ ರೀತಿ ಆಗೋಗಿದೆ, ಪ್ರಾಕ್ಟಿಕಲ್ ಪಾಲಿಟಿಕ್ಸ್ ಅಂದ್ರೆ ಇದು ಅನ್ನೋ ರೀತಿ ಆಗೋಗಿದೆ. ಅದೇನೇ ಇರಲಿ, ನಾನೀಗ ಮುಖ್ಯಮಂತ್ರಿಗಳ ಆ್ಯಂಗಲ್ನಲ್ಲಿ ಈ dirty works ಅನ್ನೋದು ಹೇಗೆ ಕೆಲಸ ಮಾಡುತ್ತೆ, dirty works ಅಂದ್ರೆ ಏನು ಅನ್ನೋದನ್ನ ಹೇಳ್ತೀನಿ. ಡರ್ಟಿ ವರ್ಕ್ಸ್ಗಳ ಪೈಕಿ ಮೊದಲನೆಯದು ಹಣಕಾಸಿನ ನಿರ್ವಹಣೆ ಅಥವಾ ಸಂಪನ್ಮೂಲದ ನಿರ್ವಹಣೆ. ಸಂಪನ್ಮೂಲದ ನಿರ್ವಹಣೆ ಹೇಗೆ ಅಂದ್ರೆ, ಮುಖ್ಯಮಂತ್ರಿಗಳ ಪರವಾಗಿ ಹಣ ವಸೂಲಿ ಮಾಡೋದು. ಹಣ ವಸೂಲಿ ಮಾಡೋದು ಅಂದ್ರೆ ಏನು? ಯಾರ ಹತ್ರ ಟೆಂಡರ್, ಯಾರೋ ಈಗ ಸರ್ಕಾರದ ಮಟ್ಟದಲ್ಲಿ ದೊಡ್ಡ ದೊಡ್ಡ ಕೆಲಸಗಳಾಗಿರ್ತವೆ, ಯಾರ್ಯಾರೋ ಫಲಾನುಭವಿಗಳಿರ್ತಾರೆ, ಯಾರೋ ಭೂಮಿ ಮಂಜೂರು ಮಾಡಿಸ್ಕೊಂಡಿರ್ತಾರೆ, ಏನೇನೋ ದೊಡ್ಡ ಕೆಲಸಗಳನ್ನ ತೆಗೆದುಕೊಂಡಿರ್ತಾರೆ. ಅದಕ್ಕೆ ಟೆಂಡರ್ಸ್ ತೆಗೆದುಕೊಂಡಿರೋರು ಅಂತಾರೆ, ವೆಂಡರ್ಸ್ ಅಂತಾರೆ, ಗುತ್ತಿಗೆದಾರರು ಅಂತಾರೆ, ಈ ರೀತಿ ಇರ್ತಾರೆ. ಇವ್ರ ಹತ್ರ ಎಲ್ಲ ದುಡ್ಡು ಕಲೆಕ್ಟ್ ಮಾಡಬೇಕು. ಸ್ವತಃ ಮುಖ್ಯಮಂತ್ರಿಗಳ ಹೋಗಿ ಕಲೆಕ್ಟ್ ಮಾಡೋಕ್ಕಾಗಲ್ಲ.
ಅದಕ್ಕೆ ಅಂತ ಒಬ್ಬರು ವ್ಯಕ್ತಿಯನ್ನು ಇಟ್ಕೊಂಡಿರ್ತಾರೆ. ಒಬ್ಬರು ಅಂತಲ್ಲ, ಕೆಲವು ಮುಖ್ಯಮಂತ್ರಿಗಳು ಅವರವರ ಕಾರ್ಯಶೈಲಿಗೆ ಬಿಟ್ಟಿದ್ದದು, ಕೆಲವರು ಹೆಚ್ಚು ಜನ ಇಟ್ಕೊಂಡಿರ್ತಾರೆ, ಮತ್ತು ಮಿನಿಮಮ್ ಒಬ್ಬ ಅಂತೂ ಇರ್ತಾರೆ ಈ ಹಣಕಾಸಿನ ವ್ಯವಹಾರಗಳನ್ನು ನಿಭಾಯಿಸಲಿಕ್ಕೆ. ಇವರು ಈ ರೀತಿ ದುಡ್ಡನ್ನು ಕಲೆಕ್ಟ್ ಮಾಡ್ತಾರೆ. ಬೇರೆ ಬೇರೆ ರಾಜಕಾರಣಿಗಳಲ್ಲೂ ಬೇರೆ ಬೇರೆ ಸಂದರ್ಭದಲ್ಲಿ ಏನೋ ಟಿಕೆಟ್ ಕೊಡುವಂಥ ಸಂದರ್ಭದಲ್ಲಿ ಅಥವಾ ಅವ್ರ ಗುದ್ದೆ ಕೊಡುವಂಥ ಸಂದರ್ಭದಲ್ಲಿ, ಇನ್ನೊಂದೇನೋ ಬೇರೆ ಬೇರೆ ಸಂದರ್ಭದಲ್ಲಿ ರಾಜಕಾರಣಕ್ಕೆ ದುಡ್ಡು ಏನು ಬೇಕಿರುತ್ತಲ್ಲ, ಸೊ ಅದಕ್ಕೆಲ್ಲದಕ್ಕೂ ದುಡ್ಡನ್ನು ಕಲೆಕ್ಟ್ ಮಾಡಲಿಕ್ಕೆ ಇಂಥವ್ರು ಒಬ್ಬರನ್ನ ನೇಮಿಸಿರ್ತಾರೆ. ಏನು ಕಲೆಕ್ಟ್ ಮಾಡಿರ್ತಾರಲ್ಲ ಈ ದುಡ್ಡನ್ನ ಅವರು ಎಲ್ಲೋ ಒಂದು ಕಡೆ ಸುರಕ್ಷಿತವಾಗಿ ಇಡಬೇಕಲ್ಲ. ಈಗ ಇವತ್ತು ಕಲೆಕ್ಟ್ ಮಾಡಿರ್ತಾರೆ, ಮತ್ತೆ ಯಾವತ್ತಿಗೋ ಬೇಕಾಗುತ್ತೆ ದುಡ್ಡು, ಅಲ್ಲಿವರೆಗೆ ಅದು ಸೇಫ್ ಆಗಿ ಇಡಬೇಕು ಎಲ್ಲಾದರೂ. ಆ ಸೇಫ್ ಆಗಿ ಇಡೋದಕ್ಕೆ ರಾಜಕಾರಣದಲ್ಲಿ ಪಾರ್ಕಿಂಗ್ ಅಂತಾರೆ. ನಾವು ನೀವು ಪಾರ್ಕಿಂಗ್ ಅಂದರೆ car parking, two wheeler parking ಅಂತ ತಲೆ ಕೆಡ್ಸ್ಕೊಂಡಿರ್ತೀವಿ. ಬಟ್ ಪೊಲಿಟಿಷಿಯನ್ಸ್ಗಳು ದುಡ್ಡನ್ನು ಸುರಕ್ಷಿತವಾಗಿ ಇಡುವಂತಹ ಒಂದು ಪ್ರಕ್ರಿಯೆಗೆ, ಸ್ಥಳಕ್ಕೆ ಪಾರ್ಕಿಂಗ್ ಅಂತಾರೆ. ಸೇಫ್ ಪಾರ್ಕಿಂಗ್ ಅಂತ ಹಾಗೆ ಮಾಡಬೇಕು. ಯಾರೋ ಒಬ್ಬ ಮಾಡಬೇಕು. ಎಲ್ಲೋ ಮಠದಲ್ಲಿ ಇಡಬೇಕು, ದೇವಸ್ಥಾನದಲ್ಲಿ ಇಡಬೇಕು, ಅಥವಾ ಅರ್ಚಕರ ಮನೇಲಿ ಇಡಬೇಕು, ಯಾರ್ದೋ ತೋಟದ ಮನೇಲಿ ಇಡಬೇಕು, ಇನ್ನೊಂದೆಲ್ಲೋ ಕಚೇರಿನಲ್ಲಿ ಇಡಬೇಕು, ಯಾರ್ದೋ ಮನೇಲಿ ಇಡಬೇಕು, ಈ ಥರದ್ದೆಲ್ಲ ಇರುತ್ತೆ. ಅದನ್ನೆಲ್ಲ ಮ್ಯಾನೇಜ್ ಮಾಡಬೇಕು ಆತ. Then ಹಿಂಗೆ ದುಡ್ಡು ಸಂಗ್ರಹಿಸೋದಾಯ್ತು, then ಸುರಕ್ಷಿತವಾಗಿ ಇಟ್ಟಿದ್ದಾಯ್ತು. Next delivery. Delivery ಅಂದರೆ ಯಾರಿಗೆ? ಮುಖ್ಯವಾಗಿ ಹೈಕಮಾಂಡ್ಗೆ. One second, Congress, BJP, JDS ಎಲ್ಲ ಪಕ್ಷದಲ್ಲೂ ಇದ್ದಿದ್ದಿದೆ. ಹೈಕಮಾಂಡ್ಗೆ ದುಡ್ಡು ಕಳಿಸ್ಬೇಕು. ಹೈಕಮಾಂಡ್ಗೆ ಅಂದರೆ ಒಂದು ಹೈಕಮಾಂಡ್ಗೆ ನೇರವಾಗಿ ಆ ಪಕ್ಷದ ಕಚೇರಿಗೆ, ಸಭೆ ಸಮಾರಂಭಗಳ ನಿರ್ವಹಣೆಗೆ ಇದಕ್ಕೆಲ್ಲ ಕಳಿಸ್ಬೇಕಿರುತ್ತೆ. ಮತ್ತು ಚುನಾವಣೆಗಳಿಗೆ, ಬೇರೆ ಬೇರೆ ರಾಜ್ಯಗಳಲ್ಲಿ ನಡೆಯುವಂಥ ಚುನಾವಣೆಗಳಿಗೆ, ಮತ್ತು ರಾಜ್ಯದಲ್ಲೇ ಬೇರೆ ಬೇರೆ ಕಡೆ ನಡೆಯುವಂತಹ ಉಪಚುನಾವಣೆಗಳು, ಅಥವಾ ಈಗ ಪಾರ್ಲಿಮೆಂಟ್ ಚುನಾವಣೆ ಅಥವಾ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಈ ಥರದ್ದು ಏನೇನೋ ಚುನಾವಣೆಗಳಿರ್ತವೆ. ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ವ್ಯಕ್ತಿಗಳಿಗೆ ದುಡ್ಡನ್ನು ಕಳಿಸ್ಬೇಕಿರುತ್ತೆ, ಅದನ್ನು ಕಳಿಸ್ಬೇಕು. ಅದು ಒಂದು ಡರ್ಟಿ ವರ್ಕ್. ಅದಷ್ಟೇ ಅಲ್ಲದೆ, ಅಂದರೆ ಹೈಕಮಾಂಡಿಗೆ ಕಳಿಸೋದು ಅಷ್ಟೇ ಅಲ್ಲದೆ, ಹೈಕಮಾಂಡ್ ಮೇಲೆ ಪ್ರಭಾವ ಬೀರಬಲ್ಲವರು ಅಂದರೆ, ಈಗ ಇದು ನಾನು ಆಗಲೇ ಹೇಳಿದೆ ನೋಡಿ, ಬರೀ ಚೀಫ್ ಮಿನಿಸ್ಟರ್ಸ್ಗಷ್ಟೇ ಅಲ್ಲ, ಪೊಲಿಟಿಷಿಯನ್ಸ್ಗೂ ಅಂತ. ಯಾಕೆಂದರೆ ಬೇರೆ ಟಿಕೆಟ್ ತಗೊಳ್ಳೋಕ್ಕೋ ಅಥವಾ ಮಂತ್ರಿ ಸ್ಥಾನ ಪಡ್ಕೊಳ್ಳೋಕ್ಕೋ ಅವರು ಕೂಡ ಹಿಂಗೆ ಮಾಡಿರ್ತಾರೆ. ನಾನು ಬರೀ ಮುಖ್ಯಮಂತ್ರಿಗಳ ವಿಷಯದಲ್ಲಿ ನಿಮಗೆ ಹೇಳ್ತಿದ್ದೀನಿ. ಹೈಕಮಾಂಡನ್ನ ಯಾರು ಮನವೊಲಿಸಬಲ್ಲರು ಅಥವಾ ಪ್ರಭಾವ ಬೀರಬಲ್ಲರು ಅವ್ರಿಗೂ ದುಡ್ಡು ಕೊಡ್ತಾರೆ. ಯಾಕೆಂದ್ರೆ ಅವ್ರನ್ನ ಖುಷಿಯಾಗಿ ಇಟ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ. ಇದು ದುಡ್ಡಿನ ಕಾಸಿಂದ ಇಷ್ಟೆಲ್ಲ ಆಯ್ತಲ್ವಾ. ನೆಕ್ಸ್ಟ್, ಅಧಿಕಾರಿಗಳ ವರ್ಗಾವಣೆ, ನಿಯೋಜನೆ, ಈ ವಿಷಯ. ಈಗ ಒಬ್ಬ ಮುಖ್ಯಮಂತ್ರಿಗೆ 1000 ಕೆಲಸ ಇರ್ತವೆ, ಒಬ್ಬರೇ ಎಲ್ಲವನ್ನ ನಿಭಾಯಿಸ್ಲಿಕ್ಕೆ ಆಗಲ್ಲ. ಇವರು ಇಂಥವ್ರು ಯಾರೋ ಒಬ್ರು ಇರ್ತಾರೆ, ಅಥವಾ ಒಬ್ಬರು ಇಬ್ಬರು ಮೂರು ಜನ ಇರ್ತಾರೆ. ಇವ್ರೇನು ಮಾಡ್ತಾರೆ, ಯಾವ ಅಧಿಕಾರಿನ ಎಲ್ಲಿಗೆ ಡೆಪ್ಯೂಟ್ ಮಾಡಬೇಕು, ಯಾವಾಗ ವರ್ಗಾವಣೆ ಮಾಡಬೇಕು, ಅವರಿಂದ ಏನು ಕೆಲಸ ಮಾಡಿಸ್ಬೇಕು, ಯಾವ ಫೈಲ್ಗೆ ಸಹಿ ಹಾಕಿಸ್ಬೇಕು, ಮತ್ತು ಎಷ್ಟು ದುಡ್ಡು ವಸೂಲು ಮಾಡಬೇಕು, ಇವ್ರ ಕೈಲಿ ಸಹಿ ಹಾಕಿಸಿ ಇನ್ನೊಬ್ರ ಕೈಲಿ ದುಡ್ಡು ವಸೂಲಿ ಹೇಗೆ ಮಾಡಬೇಕು, ಇದೆಲ್ಲ ಗೊತ್ತಿರುತ್ತೆ ಅವ್ರಿಗೆ, ಗೊತ್ತಿರುತ್ತೆ. ಮತ್ತು ಅವ್ರು ಮಾಡಬಲ್ಲರು. ಆ ಕಾರಣಕ್ಕೋಸ್ಕರವೇ ಅವರನ್ನು ಇಂಥ ಕೆಲಸಕ್ಕೆ ನಿಯೋಜನೆ ಮಾಡಿರ್ತಾರೆ. ಈ ಅಧಿಕಾರಿಗಳ ನಿರ್ವಹಣೆ ಕೂಡ ಅಂದರೆ ದೊಡ್ಡ ದೊಡ್ಡ ಮಟ್ಟದಲ್ಲಿ, ಸಣ್ಣ ಪುಟ್ಟದಕ್ಕೆಲ್ಲ ಅವರು ತಲೆ ಕೆಡಿಸ್ಕೊಳ್ಳಲ್ಲ, ಅದನ್ನು ಬೇರೆ ಬೇರೆಯವ್ರು ನಿಭಾಯಿಸ್ತಿರ್ತಾರೆ, ಮಂತ್ರಿಗಳು ಇನ್ನೊಬ್ರು ಇನ್ನೊಬ್ರು ನಿಭಾಯಿಸ್ತಿರ್ತಾರೆ. ಇವರು dirty works ಮಾಡೋಂಥವ್ರು ಈ ಕೆಲಸವನ್ನು ಮಾಡ್ತಿರ್ತಾರೆ. ನೆಕ್ಸ್ಟು ಮುಖ್ಯಮಂತ್ರಿಗಳು ಯಾರನ್ನ ಭೇಟಿ ಮಾಡಬೇಕು, ಯಾವಾಗ ಭೇಟಿ ಮಾಡಬೇಕು, ಎಲ್ಲಿ ಭೇಟಿ ಮಾಡಬೇಕು, ಏಕೆ ಭೇಟಿ ಮಾಡಬೇಕು ಅನ್ನೋದನ್ನು ಕೂಡ ಬಹುತೇಕ ಇವರೇ ನಿರ್ಧರಿಸ್ತಿರ್ತಾರೆ. ಸಣ್ಣ ಪುಟ್ಟ ಭೇಟಿಗಳು ಅಥವಾ ಮುಖ್ಯಮಂತ್ರಿ ಕಚೇರಿಗೆ ಹೋದಾಗ್ಲೋ ಮುಖ್ಯಮಂತ್ರಿ ಮನೆಗೆ ಹೋದಾಗ್ಲೋ ಅಲ್ಲಿ ಬರ್ತಾ ಇರ್ತಾರೆ, ಹೋಗ್ತಿರ್ತಾರೆ, ಅಲ್ಲಿ ಭೇಟಿ ಮಾಡ್ತಿರ್ತಾರೆ. ಅದಲ್ಲ, ಬಹಳ ನಿರ್ಣಾಯಕವಾದಂತಹ ಭೇಟಿಗಳು ಇವೆಲ್ಲ. ಯಾಕೆಂದರೆ ಇದರಲ್ಲಿ ದೊಡ್ಡ ದೊಡ್ಡ ಡೀಲ್ಗಳಾಗ್ತಿರ್ತವೆ, ದೊಡ್ಡ ದೊಡ್ಡದ ವ್ಯವಹಾರಗಳಾಗ್ತಿರ್ತವೆ, ಅಪಾರ ಮಟ್ಟದ ಹಣಕಾಸಿನ ಟ್ರಾನ್ಸಾಕ್ಷನ್ ಆಗ್ತಿರುವಂಥದ್ದು, ಅಥವಾ ಸರ್ಕಾರ ಪ್ರಮುಖ ನಿರ್ಣಯವನ್ನು ತೆಗೆದುಕೊಳ್ಳುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಗುವ ಭೇಟಿಗಳು. ಅದು ಉದ್ಯಮಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ವಕೀಲರಿರ್ಬೋದು, ಬೇರೆ ಮಠಾಧೀಶರು ಇರ್ಬೋದು, ಹೈಕಮಾಂಡ್ ನಾಯಕರು ಇರ್ಬೋದು, ಇನ್ನೂ ನಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಈ ಸಮಾಜದಲ್ಲಿ ಬೇರೆ ಬೇರೆ ರೀತಿ ಪ್ರಭಾವ ಬೀರೋರು ಬೇರೆ ಬೇರೆ ಥರದ ವ್ಯಕ್ತಿಗಳು ಇರ್ತಾರೆ. ಅವರನ್ನ ಭೇಟಿ ಮಾಡಿಸೋದು ಗುಪ್ತವಾಗಿ. ಮತ್ತು ಅದರಲ್ಲೂ ಯಾವಾಗ ಇದು ಮಾಧ್ಯಮಕ್ಕೆ ಹೋಗಬೇಕು, ಸೋರಿಕೆ ಆಗಬೇಕು, ಗೊತ್ತಾಗಬೇಕು, ಜನಕ್ಕೊಂದು ಮೆಸೇಜ್ ಹೋಗಬೇಕು ಅನ್ನೋದು ನಿರ್ಧರಿಸ್ತಾರೆ. ಕೆಲವನ್ನ ಗೌಪ್ಯವಾಗಿ ಇಟ್ಟಿರ್ತಾರೆ. ಅದೆಲ್ಲವನ್ನ ಈ ಡರ್ಟಿ ವರ್ಕ್ ಮಾಡೋರು ನಿರ್ಧರಿಸ್ತಾರೆ. ನೆಕ್ಸ್ಟು ವಿರೋಧ ಪಕ್ಷದ ನಾಯಕರನ್ನ ಮ್ಯಾನೇಜ್ ಮಾಡೋದು. ಕೆಲವೊಮ್ಮೆ ದುಡ್ಡು ಕೊಟ್ಟು ಮ್ಯಾನೇಜ್ ಮಾಡೋದು, ಕೆಲವೊಮ್ಮೆ ಬೇರೆ ಬೇರೆ ಕಾರಣಕ್ಕೋಸ್ಕರ ಅವ್ರದ್ದೇನೋ ಕೆಲಸ ಇರುತ್ತೆ ಅದನ್ನ ಮಾಡಿಕೊಟ್ಟು ಮ್ಯಾನೇಜ್ ಮಾಡೋದು, ಮತ್ತು ಅವ್ರದ್ದೇ ಒಂದಷ್ಟು ಪಾಲು ಅಂತ ಇರುತ್ತೆ ಸರ್ಕಾರದಲ್ಲಿ, ಆ ಥರದ ಬೇರೆ ಬೇರೆ ವ್ಯವಸ್ಥೆಗಳು ಇರ್ತವೆ. ಮುಂದೆ ಆ ಥರದ ವಿಷಯಗಳನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೊಂದು ಏನಾದರೂ ಒಂದು ಸ್ವಲ್ಪ ಮೆಟೀರಿಯಲ್ ಸಿಗಬೇಕು, ಆಗ ನಿಮ್ಮ ಮುಂದೆ ತಂದು ಇಡ್ತೀನಿ. ಸೊ ಅಂಥ ಕೆಲಸವನ್ನು ಮಾಡೋದು. ಮತ್ತು ಬಹಳ ವಿಶೇಷ ಸಂದರ್ಭಗಳಲ್ಲಿ, ಕೆಲವು ನಿರ್ದಿಷ್ಟವಾದಂಥ ಸಂದರ್ಭಗಳಲ್ಲಿ ರಾಜ್ಯಪಾಲರನ್ನ ಮ್ಯಾನೇಜ್ ಮಾಡೋದು ಅನ್ನೋದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನನ್ನ ಪ್ರಕಾರ Bookanakere Diary ವೀಕ್ಷಕರಿಗೆ ಇದು ಅರ್ಥ ಆಗುತ್ತೆ. Bookanakere Diary ವೀಕ್ಷಕರು ಅಷ್ಟು ಪ್ರಜ್ಞಾವಂತರು ಅಂತೇಳಿ ನಾನು ಭಾವಿಸಿದ್ದೀನಿ. ಓಕೆ, ಇವಿಷ್ಟೆಲ್ಲ ಆಯ್ತಲ್ಲ. ಇದಲ್ಲದೆ ಮುಖ್ಯಮಂತ್ರಿಗಳ ಬೇರೆ ಬೇಕು ಬೇಡಗಳನ್ನು, ಅಗತ್ಯಗಳನ್ನು ಪೂರೈಸೋದು. ಒಂದು ಸೆಕೆಂಡ್, ಇದನ್ನು ನೀವೇ ಅರ್ಥ ಮಾಡ್ಕೊಳ್ಬೇಕು. ಸೊ ಅದು ಒಟ್ಟಿನಲ್ಲಿ ಇವನ್ನೆಲ್ಲ ಮಾಡಬೇಕು. ಹಾಗೆ ನೋಡಿದ್ರೆ ಇವ್ಯಾವು ಕೂಡ ಅಧಿಕೃತವಾದಂಥ ಕೆಲಸಗಳಲ್ಲ, ಒಂಥರ ಅನೈತಿಕವಾದಂತಹ ಕೆಲಸಗಳು. ಈ ಪೈಕಿ ನಿಜಕ್ಕೂ ಈ ಥರ ಕೆಲಸ ಮಾಡೋರು ಕೆಲವು ಸಂದರ್ಭದಲ್ಲಿ ಒಳ್ಳೆ ಕೆಲಸವನ್ನು ಮಾಡಿರ್ತಾರೆ. ಯಾಕೆಂದರೆ ಇವ್ರಿಗೊಂದು ಪ್ರಭಾವವಿರುತ್ತೆ. ಇವ್ರು ಹೇಳಿದ್ರೆ ಅಧಿಕಾರಿಗಳು ಮಾತು ಕೇಳ್ತಾರೆ, ಮಂತ್ರಿಗಳು ಮಾತು ಕೇಳ್ತಾರೆ, ಮುಖ್ಯಮಂತ್ರಿ ಮಾತು ಕೇಳುವ ಕಾರಣಕ್ಕೋಸ್ಕರ ಇವರು ಯಾವ್ಯಾವುದೋ ಕಾರಣಕ್ಕೆ ಯಾವ್ಯಾವುದೋ ಸಂದರ್ಭದಲ್ಲಿ ಒಳ್ಳೆ ಕೆಲಸವನ್ನು ಮಾಡಿರ್ತಾರೆ. ಆದರೆ ಆ ಪ್ರಮಾಣ ಬಹಳ ಕಡಿಮೆ. ಉಳಿದಂತೆ ಎಲ್ಲವೂ ಅನಧಿಕೃತ, ಅನೈತಿಕ ಈ ಥರದ ಕೆಲಸಗಳಿರ್ತವೆ. ಅದೇ ಕಾರಣಕ್ಕೋಸ್ಕರ ಇವುಗಳನ್ನು dirty works ಅಂತ ಹೇಳಲಾಗತ್ತೆ.
ಓಕೆ, ಮತ್ತೆ ಇಂಥ dirty works ಮಾಡೋರು ಯಾರಾದರೂ ಒಬ್ಬರು ಬೇಕೇ ಬೇಕು ಅನ್ನೋ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿಗಳಾದವರು ಇಂಥವ್ರನ್ನ ಯಾರಾದರೂ ಇಟ್ಕೊಂಡಿರ್ತಾರೆ. ಕೆಲವರು ಒಬ್ಬರನ್ನ ಇಟ್ಕೊಂಡಿರ್ತಾರೆ, ಕೆಲವರು ಇಬ್ಬರು ಮೂರು ಜನ ಇಟ್ಕೊಂಡಿರ್ತಾರೆ, ಕೆಲವರು ಒಂದು ಥರದ ಕೆಲಸಗಳನ್ನ ಒಬ್ರ ಕೈಲಿ ಮಾಡಿಸ್ತಿರ್ತಾರೆ, ಇನ್ನೊಂದು ಥರದ ಕೆಲಸಗಳನ್ನ ಇನ್ನೊಬ್ರ ಕೈಲಿ ಮಾಡಿಸ್ತಿರ್ತಾರೆ. ಹೀಗೆ ನಡೀತಿರುತ್ತೆ ರಾಜಕಾರಣದಲ್ಲಿ. ಇದು ವಾಸ್ತವ. ಇದಕ್ಕೆ ಒಂದೆರಡು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ನಂಬರ್ 1, ಇನ್ನೊಮ್ಮೆ ಗೋವಿಂದರಾಜು ಡೈರಿ ಅನ್ನುವಂಥ ವಿಷಯ ಬಹಳ ಚರ್ಚೆ ಆಗಿತ್ತು. ಅಂದರೆ ಅವ್ರ ಡೈರಿನಲ್ಲಿ ಒಂದಷ್ಟು ಹೆಸರುಗಳನ್ನ, ಇನ್ಷಿಯಲ್ಗಳನ್ನ ಬರ್ಕೊಂಡಿದ್ರು, ಯಾರ್ಯಾರಿಂದ ದುಡ್ಡು ಕಲೆಕ್ಟ್ ಮಾಡಿದ್ದೀನಿ ಅಂತ. ಇದು ಬಹಳ ಚರ್ಚೆ ಆಗಿತ್ತು, ನಿಮಗೆ ಗೊತ್ತಾಗುತ್ತೆ. ನಂಬರ್ 2, ಹಿಂದೆ BJPಯ ನಾಯಕರಾದಂತಹ ದಿವಂಗತ ಅನಂತ್ ಕುಮಾರ್ ಮತ್ತೆ BS Yediyurappa ಇಬ್ಬರು ವೇದಿಕೆನಲ್ಲೇ ಒಂದು ಮಾತಾಡ್ಕೊಂಡಿದ್ರು. ಆ ವಿಡಿಯೋ, ಆ ವಾಯ್ಸು ಲೀಕ್ ಆಗೋಗಿತ್ತು, ಗೊತ್ತಾಗಿತ್ತು. ಏನಪ್ಪಾ ಅಂದ್ರೆ ಅವ್ರು ಏನು ಮಾತಾಡ್ಕೊಂಡಿದ್ರು ಅಂದ್ರೆ, ನಾವು ಕೋಟಿ ಕೋಟಿ ಸಾವಿರಾರು ಕೋಟಿ ಕಳಿಸ್ತೀವಿ ಹೈಕಮಾಂಡ್ಗೆ, ಆದ್ರೆ ನಾವು ಯಾವತ್ತಾದ್ರೂ ಹಿಂಗೆ ಡೈರಿನಲ್ಲಿ ಬರ್ಕೊಂಡಿದ್ವಾ, ಈ ಕಾಂಗ್ರೆಸ್ನವ್ರಿಗೆ ಬುದ್ಧಿ ಇಲ್ಲ, ಬರ್ಕೊಂಡಿದ್ದಾರೆ, ಸಿಗಾಕೊಂಡಿದ್ದಾರೆ ಅಂತ ಮಾತಾಡ್ಕೊಂಡಿದ್ರು. ಅಂದ್ರೆ ಎಲ್ಲ ಪಕ್ಷದಲ್ಲಿ ಈ ಥರ ವ್ಯವಹಾರ ಮಾಡುತ್ತೆ, ನಡೆಯುತ್ತೆ ಅನ್ನೋದು ಗೊತ್ತಾಯ್ತಲ್ಲ, ಈ ಥರದ dirty works ನಡೆಯುತ್ತೆ ಅನ್ನೋದು ಗೊತ್ತಾಯ್ತಲ್ಲ. ಸೊ ಇದನ್ನೇ ನಾನು ಹೇಳಿದ್ದು dirty works ಅಂತ. ಇದನ್ನ ಕೆಲವೊಮ್ಮೆ ಖುದ್ದಾಗಿ ಮುಖ್ಯಮಂತ್ರಿಗಳೇ ಮಾಡ್ತಾರೆ, ಕೆಲವೊಮ್ಮೆ ಅವ್ರ ಮಕ್ಕಳು ಈ ಕೆಲಸವನ್ನ ಮಾಡ್ತಿರ್ತಾರೆ. ಒಟ್ಟಿನಲ್ಲಿ ಯಾರೋ ಒಬ್ರು ಈ ಕೆಲಸವನ್ನ ಮಾಡ್ತಿರ್ತಾರೆ, dirty works ಅನ್ನ ಮಾಡ್ತಿರ್ತಾರೆ. ಈಗ ಗೋವಿಂದರಾಜ್ ಅವ್ರ ವಿಷಯಕ್ಕೆ ಬರ್ತೀನಿ. ಈ ಗೋವಿಂದರಾಜ್ ಅವರು ಇಂಥ dirty works ಮಾಡ್ತಿದ್ರು ಅನ್ನುವಂತಹ ಚರ್ಚೆ, ಮಾತು ರಾಜಕೀಯದಲ್ಲಿ ಇದೆ. ಬಹುತೇಕ ಜನರಿಗೆ ಇದು ಗೊತ್ತಿದೆ, ಇದೊಂಥರ ಬಹಿರಂಗ ಆಗಿರುವಂತಹ ಗುಟ್ಟು. ಆದ್ರೆ ಏನಪ್ಪಾ ಅಂದ್ರೆ ಇವು ಯಾವುದಕ್ಕೂ ದಾಖಲೆಗಳಿಲ್ಲ. ದಾಖಲೆಗಳಿಲ್ಲ ಅಂದ ಮಾತ್ರಕ್ಕೆ ಸತ್ಯ ಸತ್ಯನೇ ತಾನೇ, ಸುಳ್ಳಾಗಲ್ವಲ್ಲ. ಆದ್ರೆ ಒಂದು ಅಂಶವನ್ನು ಗಮನಿಸಬೇಕು, ಇಂಥ dirty works ಮಾಡಬೇಕು ಅಂತಂದ್ರೆ ಅಪಾರ ಪ್ರಮಾಣದ ನಿಷ್ಠೆ ಇರಬೇಕು, ಧೈರ್ಯ ಇರಬೇಕು, ಬುದ್ಧಿವಂತಿಕೆ ಇರಬೇಕು, ಎಲ್ಲವನ್ನು ಎಲ್ಲರನ್ನು ಮ್ಯಾನೇಜ್ ಮಾಡಬಲ್ಲಂತಹ ಚಾಕಚಕ್ಯತೆ ಇರಬೇಕು. ಹಂಗಿದ್ರೆ ಮಾತ್ರ ಇವೆಲ್ಲವನ್ನ ನಿಭಾಯಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ನೂರಾರು ಕೋಟಿ ರೂಪಾಯಿ ದುಡ್ಡು ಒಂದ್ಸಲಕ್ಕೆ ಸಿಕ್ಬಿಟ್ರೆ ನಿಮಗೆ, ನನ್ನ ಪ್ರಕಾರ ಸಾಮಾನ್ಯರಿಗೆ ಅದೇನೋ ಅಷ್ಟೊಂದು ಕೋಟಿಗಟ್ಟಲೆ ಸಿಕ್ಕಿದ್ರೆ ಡೆಫಿನೆಟ್ಲಿ ಗಾಬರಿ ಆಗುತ್ತೆ. ಏನು ಮಾಡಬೇಕು, ಟ್ಯಾಕ್ಸ್ನ ಹೆಂಗೆ ಅವಾಯ್ಡ್ ಮಾಡಬೇಕು, ಎಲ್ಲಿಗೆ ಸಾಗಿಸ್ಬೇಕು, ಯಾರಿಗೆ ಕೊಡಬೇಕು ಅಂದರೆ ತತ್ಕ್ಷಣಕ್ಕೆ ಹಂಗೆಲ್ಲ ಮಾಡ್ಲಿಕ್ಕೆ ಆಗಲ್ಲ. ಇದು ನಾನು ಹೇಳಿದ್ನಲ್ಲ, ಇದಕ್ಕೊಂದು ಬೇರೆ ಥರದೇ ಆದಂಥ ಚಾಕಚಕ್ಯತೆ ಬೇಕು ಇಷ್ಟೊಂದು ದೊಡ್ಡ ಪ್ರಮಾಣದ ಹಣ ವರ್ಗಾವಣೆಯನ್ನು ಮಾಡಲಿಕ್ಕೆ. ಜೊತೆಗೆ ಮುಖ್ಯಮಂತ್ರಿ ಆದವ್ರಿಗೆ ಅವ್ರ ಬಗ್ಗೆ ಯಾರು dirty works ಮಾಡ್ತಾರೆ ಅಂತ ನಾವು ಹೇಳ್ತಿದ್ದೀನಲ್ಲ, ಅಂಥವ್ರ ಬಗ್ಗೆ ಒಂದು ನಂಬಿಕೆ ಇರಬೇಕು. ಎಸ್, ಇವನಿಗೆ ಹೇಳಿದ್ರೆ ಇವನು ಹೋಗಿ ಅಲ್ಲಿ ಮಾತಾಡ್ತಾನೆ, ದುಡ್ಡು ವಸೂಲು ಮಾಡ್ತಾನೆ, ದುಡ್ಡು ತರ್ತಾನೆ, ಮತ್ತು ನಾನು ಹೇಳ್ದವ್ನು ಕೊಡ್ತಾನೆ, ಸುರಕ್ಷಿತವಾಗಿ ಇಟ್ಟಿರ್ತಾನೆ, ಯಾವುದೇ ಸಮಸ್ಯೆ ಆಗಲ್ಲ ಅನ್ನುವಂಥ ವಿಶ್ವಾಸ ಇರಬೇಕು. ವಿಶ್ವಾಸ ಬಹಳ ದೊಡ್ಡ ಪಾತ್ರವನ್ನು ವಹಿಸುತ್ತೆ ಇಲ್ಲಿ.
ಜೊತೆಗೆ ನಾಗ್ಲೇ ಹೇಳ್ದಂಗೆ ಧೈರ್ಯ ಇರಬೇಕು, ಬುದ್ಧಿವಂತಿಕೆ ಇರಬೇಕು. ಇದೆಲ್ಲವೂ ಇದ್ರೆ ತಾನೇ ಮ್ಯಾನೇಜ್ ಮಾಡ್ಲಿಕ್ಕೆ ಸಾಧ್ಯ. ಗೋವಿಂದರಾಜ್ ಅವ್ರ ವಿಷಯದಲ್ಲಿ ಅವರು ಕಾಂಗ್ರೆಸ್ ಪಾರ್ಟಿಗೆ, ಮುಖ್ಯಮಂತ್ರಿ ಆಗಿರುವಂಥವ್ರಿಗೆ ಮತ್ತು ರಾಜಕೀಯ ನಾಯಕರಿಗೆ, ಹೈಕಮಾಂಡ್ ನಾಯಕರಿಗೆ ಎಲ್ರಿಗೂ ನಿಷ್ಠರಾಗಿದ್ದರು. ಹೇಳಿದ ಕೆಲಸವನ್ನು ಚಾಚು ತಪ್ಪದೆ ಮಾಡ್ತಿದ್ರು, ಎಲ್ಲೂ ಮಿಸ್ ಆಗ್ತಿರ್ಲಿಲ್ಲ. ಆ ಕಾರಣಕ್ಕೋಸ್ಕರನೇ ಅವ್ರಿಗೆ ಜಾಸ್ತಿ ಅಸೈನ್ಮೆಂಟ್ಗಳು ಸಿಗ್ತಾ ಇದ್ವು ಹೈಕಮಾಂಡ್ನಿಂದ ಮತ್ತು ಮುಖ್ಯಮಂತ್ರಿಗಳಿಂದ, ಸ್ಥಳೀಯ ಕಾಂಗ್ರೆಸ್ ನಾಯಕರಿಂದ ಅಂತ ಹೇಳಲಾಗತ್ತೆ. ಅದನ್ನೆಲ್ಲವನ್ನೂ ಯಶಸ್ವಿಯಾಗಿ ನಿಭಾಯಿಸ್ತಿದ್ರು. ಆದರೆ ಈ RCB ವಿಜಯೋತ್ಸವ ಸಂದರ್ಭದಲ್ಲಿ ಎಲ್ಲೋ ಏನೋ ಮಿಸ್ ಹೊಡೆದಿದೆ, ಅವರು ರಾಂಗ್ ಮೂವ್ ಆಗಿದೆ. ಅದರಿಂದಾಗಿ ಅವರನ್ನು ರಾಜಕೀಯ ಕಾರ್ಯದರ್ಶಿ ಸ್ಥಾನದಿಂದ ಕಿತ್ತಾಕಲಾಗಿದೆ. ಮತ್ತೆ ಈ ರೀತಿ dirty works ಮಾಡೋರಿಗೆ ಏನೋ ಒಂದು ಪೊಸಿಷನ್ನೇ ಬೇಕು ಅಂತಿಲ್ಲ, ಪೊಲಿಟಿಕಲ್ ಸೆಕ್ರೆಟರಿ ಅಂತನೋ ಅಥವಾ ಇನ್ನೊಂದೇನೋ ಕೊಡಲೇಬೇಕು ಅಂತೇನಿಲ್ಲ. ಅವ್ರು ಏನಿಲ್ಲದೆ ಇದ್ರೂ ಮಾಡ್ತಿರ್ತಾರೆ ಕೆಲವರು. ಇವ್ರಿಗೆ ವಿಧಾನ ಪರಿಷತ್ ಸದಸ್ಯರಾಗಿದ್ದರು ಮತ್ತು ರಾಜಕೀಯ ಕಾರ್ಯದರ್ಶಿಯಾಗಿದ್ದರು, ಮುಖ್ಯಮಂತ್ರಿಗಳಿಗೆ ಮಾಡ್ತಾ ಇದ್ರು ಅನ್ನುವಂಥ ಚರ್ಚೆಗಳು, ಮಾಹಿತಿಗಳು ರಾಜ್ಯ ರಾಜಕಾರಣದಲ್ಲಿದ್ದಾವೆ. ಇದು ಬಹುತೇಕ ಜನರಿಗೆ ಗೊತ್ತಿದೆ. ಈಗ ಇನ್ನೊಂದು ಬಹಳ ಕುತೂಹಲಕಾರಿಯಾದಂಥ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈಗ ಗೋವಿಂದರಾಜ್ ಅವರು ಇಲ್ಲ, ಅವರು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಅಲ್ಲ. ಈಗ ಯಾರೋ ಅವ್ರ ಪರವಾಗಿ ಕೆಲಸವನ್ನು ಮಾಡ್ಬೇಕಲ್ಲ, ಈ ಥರದ ನಾನು ಹೇಳಿದ್ನಲ್ಲ, ಈ ಥರದ ಎಲ್ಲ ಕೆಲಸಗಳನ್ನ ಮಾಡ್ಬೇಕಲ್ಲ. ಆದರ್ಶದ ರಾಜಕಾರಣ ಬೇರೆ, ಪ್ರಾಕ್ಟಿಕಲ್ ರಾಜಕಾರಣದಲ್ಲಿ ಇವೆಲ್ಲವೂ ಇದಾವೆ ಅಲ್ವಾ? ಇದನ್ನ ಯಾವುದನ್ನಾದ್ರೂ ನಿರಾಕರಿಸಲಿಕ್ಕೆ ಸಾಧ್ಯನಾ? ಸೊ ಇವನ್ನೆಲ್ಲವನ್ನ ಮಾಡಲಿಕ್ಕೆ ಯಾರು ಗೋವಿಂದರಾಜ್ ಸ್ಥಾನವನ್ನ ತುಂಬ್ತಾರೆ ಅನ್ನುವಂತಹ ಚರ್ಚೆ ರಾಜ್ಯ ರಾಜಕಾರಣದಲ್ಲಿ ಕೇಳಿಬರ್ತಿದೆ, ವಿಶೇಷವಾಗಿ ಕಾಂಗ್ರೆಸ್ನಲ್ಲಿ ಕೇಳಿಬರ್ತಿದೆ. ನನಗೂ ಹಿಂಗೆ ಕುತೂಹಲಕ್ಕೆ ಅಂತೇಳಿ ಒಂದಷ್ಟು ಜನ ನಾಯಕರು ಕೇಳಿದ್ರು. ನಾನು ಯಾರಿರ್ಬೋದು ಯಾರಿರ್ಬೋದು ಅಂತ ಹುಡುಕ್ದಾಗ ನನಗೆ ಸಿಕ್ಕಂತಹ ಉತ್ತರ ನಿಮ್ಮ ಮುಂದೆ ಇಡ್ತೀನಿ. ಅವ್ರ ಹಿಂದೆ ಅಲ್ಪ ಸ್ವಲ್ಪ ಮಾಡ್ತಿದ್ರಂತೆ ಈ ಥರದ ಕೆಲಸಗಳನ್ನ, ಈಗ ಅವರಿಗೆ ಸಂಪೂರ್ಣವಾಗಿ ನಿಯೋಜನೆ ಮಾಡಲಾಗಿದೆ ಅನ್ನುವಂಥ ಮಾಹಿತಿಗಳಿವೆ. ಅವ್ರು ಯಾರಪ್ಪ ಅಂತಂದ್ರೆ ಹೆಸರು ಹೇಳೋಕ್ಕಾಗಲ್ಲ, ಒಂದ್ ಸೆಕೆಂಡ್, ಅದಕ್ಕೆ ದಾಖಲೆಯ ಬಲ ಇಲ್ಲ. ದಾಖಲೆ ಇಲ್ಲದೆ ಹೇಳ್ಬಿಟ್ರೆ ನಮ್ಮಲ್ಲಿ ಕೇಸ್ ಹಾಕ್ಬಿಡ್ತಾರೆ, ನಾವು ಭಾಳ ಸಣ್ಣವರು, ಅವ್ರು ಭಾಳ ಪ್ರಭಾವಿಗಳು. ಅದರಿಂದ ನಾನು ಹೇಳಕ್ ಹೋಗ್ತಿಲ್ಲ. ಬಟ್ ಮುಖ್ಯಮಂತ್ರಿಗಳಿಗೆ ಪರಮಾಪ್ತರಾಗಿರುವಂಥವರು ಅಂತ ತಿಳಿದು ಬಂದಿದೆ. ಸಚಿವರು ಮುಖ್ಯಮಂತ್ರಿಗಳಿಗೆ ಪರಮಾಪ್ತರು ಅನ್ನೋದಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿಗಳಿಗೆ ಪರಮಾಪ್ತರಾಗಿರುವಂಥ ಸಚಿವರೊಬ್ಬರು ಸ್ವಲ್ಪ ಮಟ್ಟಿಗೆ ಈಗಾಗಲೇ ಹಣಕಾಸಿನ ವ್ಯವಹಾರವನ್ನು ನಿರ್ವಹಿಸ್ತಿದ್ದಂಥವ್ರು ಇನ್ನು ಮುಂದೆ ಸಂಪೂರ್ಣವಾಗಿ ಅದನ್ನು ಮಾಡ್ತಾರೆ ಗೋವಿಂದರಾಜ್ ಕೆಲಸಗಳನ್ನು ಅನ್ನುವಂಥ ಮಾಹಿತಿಗಳಿದ್ದಾವೆ. ಅದು ಬೆಂಗಳೂರು ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ನೇಮಕದಿಂದಲೇ ಆ ಕೆಲಸ ಆಲ್ರೆಡಿ ಶುರುವಾಗಿದೆ ಅನ್ನುವಂಥ ಇನ್ನೊಂದು ಮಾಹಿತಿ ಕೂಡ ಇದೆ. ಬೆಂಗಳೂರಿನವರಂತೆ ಆ ಸಚಿವರು. ಇಷ್ಟು ಹೇಳಿದ್ದೀನಿ ವೀಕ್ಷಕರೇ, ದಯವಿಟ್ಟು ನೀವೇ ಅರ್ಥ ಮಾಡ್ಕೊಳ್ಳಿ. ಒಂದು ಸೆಕೆಂಡ್, ನಾವು ಹಂಗೆಲ್ಲ ಹೇಳೋಕ್ಕಾಗಲ್ಲ.
ಮತ್ತು ಹಿಂಗೆ ಹೇಳಿ ನಾನು ಮುಗಿಸ್ತಿದ್ದೀನಿ. dirty works ಅನ್ನೋದು ಹೀಗೆ ರಾಜಕಾರಣದಲ್ಲಿ ಒಂಥರ ಅನಿವಾರ್ಯ ಅಂತ ಆಗ್ಬಿಟ್ಟಿದೆ. ಆ್ಯಕ್ಚುಲಿ ಹಂಗೆ ಆಗಬಾರ್ದು, ಮುಂದಕ್ಕಾದರೂ ಅವು ಕಡಿಮೆ ಆಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಈ ಥರದ ವಿಶೇಷ ವಿಡಿಯೋಗಳಿಗೆ, ವಿಶೇಷ ಸ್ಟೋರಿಗಳಿಗೆ ದಯವಿಟ್ಟು ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಳಿ. ಪರ್ಟಿಕ್ಯುಲರ್ಲಿ ಈ ಥರದ ಸ್ಟೋರಿಗಳ ವಿಷಯದಲ್ಲಿ ನಮ್ಮ ಬೂಕನಕೆರೆ ಡೈರಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ. Thank you.